karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ವಿಭೂತಿ ಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಮತ್ತೆ ರಾಮನಗರ ನಗರಸಭೆ ಪರಿಮಿತಿ ಇರ್ತಕ್ಕಂತಹ ಅರ್ಚಕರಳ್ಳಿ ಹೊಸ ಬಡಾವಣೆ ಅಲ್ಲಿ ಸೈಯದ್ ಮಂಜೀರಾ ಬಾನು ವೈಫ್ ಆಫ್ ಶರೀಫ್ ರವರ M S B bricks industry ಅಂತ ಇದೆ. ಆ M S B bricks industry ಇಟ್ಟಿಗೆ ಫ್ಯಾಕ್ಟರಿ ಕಳೆದ ಮೂವತ್ತು ವರ್ಷದಿಂದ ಅದು ನಡ್ಸ್ಕೊಂತ ಬಂದಿದ್ದಾರೆ. ಮೂವತ್ತು ವರ್ಷದಿಂದ ಅಲ್ಲಿಗೆ ಯಾರು ಕೂಲಿ ಕಾರ್ಮಿಕರು ಯಾರು ಬರ್ತಾರೆ, ಆ ಕಾರ್ಮಿಕರಿಗೆ ಇವ್ರಿಗೆ ಬರ್ತಕ್ಕಂಥ ಲಾಭದಲ್ಲಿ ಅವ್ರಿಗೆ ದಿನಗೂಲಿ ಇರ್ಬೋದು, ಅವ್ರಿಗೆ ಉಳ್ಕೊಳ್ತಕ್ಕಂಥ ಎಲ್ಲಾ ಶೆಲ್ಟರ್ ವ್ಯವಸ್ಥೆ ಇರ್ಬೋದು, ಮತ್ತೆ ಅವ್ರಿಗೆ ಎಲ್ಲಾ ರೀತಿಯ ಗೌರವ ಆಧಾರಗಳೊಂದಿಗೆ ಡ್ಯೂ ರೆಸ್ಪೆಕ್ಟ್ ಅವರು ಅವ್ರನ್ನ ಕಾರ್ಮಿಕರು ನಡ್ಸ್ಕೊಳ್ತಾ ಬಂದಿರತಕ್ಕಂಥದ್ದು ಸಿನ್ಸ್ ಲಾಸ್ಟ್ ತರ್ಟಿ ಇಯರ್ಸ್, ಮೂವತ್ತು ವರ್ಷದಿಂದ ಆ ಮಾಲೀಕರು ಇಲ್ಲೇ ಇದ್ದಾರೆ. ಇವ್ರ ಹೆಸರಲ್ಲೇ ಲೈಸೆನ್ಸ್ ಇದೆ. With they have got extract licence from concerned authorities, ಸಂಬಂಧಪಟ್ಟಂತ ಪ್ರಾಧಿಕಾರದಿಂದ ಲೈಸೆನ್ಸ್ ತಕೊಂಡು ಕಳೆದ ಮೂವತ್ತು ವರ್ಷದಿಂದ ತೆರಿಗೆ ವಗೇರೆಗಳನ್ನ ಪಾವತಿಸ್ತಾ ಮೂವತ್ತು ವರ್ಷದಿಂದ ನಡ್ಕೊಂತ ಬಂದಿದೆ ಲೈಸೆನ್ಸ್. ಮತ್ತೆ ಅಲ್ಲಿಗೆ ವಿಶೇಷ ಏನಂತಂದ್ರೆ ಒಂದ್ ನಾಲ್ಕರಿಂದ ಐದು ಜನ ನಾಲ್ಕರಿಂದ ಐದು ಜನ ಸ್ಥಳೀಯ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಮಹಿಳೆಯರು ಇದ್ದಾರೆ, ಪುರುಷರು ಇದ್ದಾರೆ. ಬಟ್ ಒಂದು ಹತ್ತರಿಂದ ಹದಿನೈದು ಜನ ಬಿಹಾರ ಒರಿಸ್ಸಾದಿಂದ ವಲಸೆ ಕಾರ್ಮಿಕರು, there migrated labours ಕೆಲಸ ಹುಡಿಕೊಂಡು ಬಂದ್ರು. ಅಲ್ಲಿ ಏನಂತಂದ್ರೆ ಫಸ್ಟ್ ಪ್ರದೀಪ್ ಅನ್ನೋರ್ ಕಡೆಯಿಂದ ಇಲ್ಲಿಗೆ ಇಟ್ಟಿಗೆ ಫ್ಯಾಕ್ಟ್ರಿಗೆ ಬೇಕು ಅಂತ ಒಬ್ಬರಿಂದ ಒಬ್ರಿಗೆ ಸಂಪರ್ಕದ ಆಧಾರದ ಮೇಲೆ ಒರಿಸ್ಸಾದಿಂದ ಎಲ್ಲರನ್ನು ಕರೆಸಿದ್ರು ಕಾರ್ಮಿಕರನ್ನ. ಅವ್ರ ಸಂಪರ್ಕದಲ್ಲಿ ಅವರು ಇಲ್ಲಿ ನಮ್ಮ B R C M S B bricks industry ಅವರು ಕೆಲಸಕ್ಕೆ ಸೇರ್ಕೊಂಡ್ರು. ಒಂದು ಸಾವಿರ ಇಟ್ಟಿಗೆ ಕುಯ್ದ್ರೆ ಒಂದ್ ಸಾವಿರ ರೂಪಾಯಿ ಅವ್ರಿಗೆ ಕೂಲಿ ಕೊಡ್ತಾ ಇದ್ದಾರೆ. ಅವತ್ತಿನ ಮಾರ್ಕೆಟ್ ವ್ಯಾಲ್ಯೂ ಏನಿದೆ ಅದನ್ನು ಕೊಡ್ತಾ ಬಂದಿದ್ದಾರೆ. ಅವ್ರು ಉಳ್ಕೊಳ್ಳೋದಿಕ್ಕೆ ಶೆಲ್ಟರ್ನು ಸಹ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಅವರು ಮೈಗ್ರೇಟ್ ವಲಸೆ ಬಂದಿರೋ ಕಾರಣಕ್ಕೆ ಅವ್ರು ಬಂದಿರ್ತಕ್ಕಂಥದ್ದು ಏನಕ್ಕೆ ಶ್ರೀಮಂತರಾಗಿ ವಲಸೆ ಬಂದಿಲ್ಲ, ಕೂಲಿ ಮಾಡ್ಕೊಂಡು ತಮ್ಮ ಜೀವನ ನಿರ್ವಹಣೆ, ದಿನನಿತ್ಯದ ಜೀವನ ನಿರ್ವಹಣೆ ಮಾಡೋದಕ್ಕೆ ಒರಿಸ್ಸಾದಿಂದ ವಲಸೆ ಬಂದಿರತಕ್ಕಂಥದ್ದು. ಆ ಜನರಿಗೆ ಉಳ್ಕೊಳ್ಳೋಕೆ ಶೆಲ್ಟರ್ ಕೊಟ್ಟಿಲ್ಲ ಅಂತಂದ್ರೆ ಅವ್ರು ಕೆಲಸ ಮಾಡಕ್ ಆಗಲ್ಲ. ಅಥವಾ ಶೆಲ್ಟರ್ ಇಲ್ಲ ಅವರೇ ಮಾಡ್ಕೋಬೇಕು ಅಂತಂದ್ರೆ ದುಡ್ದಿರೋ ದುಡ್ಡೆಲ್ಲ ಬರೀ ಶೆಲ್ಟರ್ಗೆ ಹೋಗುತ್ತೆ. ಅದಕ್ಕೆ ನಮ್ಮ ಎಂ ಎಸ್ ಬಿ ಇಂಡಸ್ಟ್ರಿ ಮಾಲೀಕರು ಅವ್ರಿಗೆ ಉಳ್ಕೊಳ್ಳೋದಕ್ಕೆ ಅಲ್ಲೇ ಜಾಗ ಕೊಟ್ಟು, ಮತ್ತೆ ಅವ್ರಿಗೆ ಮೌಲ್ಯ ಕೆಲ್ಸಕ್ಕೆ ಶ್ರಮಕ್ಕೆ ದುಡ್ಡು ಕೊಟ್ಟು, ಮತ್ತೆ ಇತರ ಆರೋಗ್ಯ ಸರಿ ಇಲ್ಲ ಅಂತಂದ್ರೆ ಅವ್ರಿಗೆ ಹಬ್ಬ ಹರಿದಿನಗಳಿಗೆ ಅವ್ರಿಗೆ ಊಟದ ವ್ಯವಸ್ಥೆ, ಬಟ್ಟೆ ವ್ಯವಸ್ಥೆ ಎಲ್ಲವನ್ನೂ ಸಹ ಮಾನವೀಯ ನೆಲೆಯಲ್ಲಿ ಅವ್ರು ಮಾಡ್ತಾ ಬಂದಿದ್ದಾರೆ ಮೂವತ್ತು ವರ್ಷದಿಂದ. ಆದ್ರೆ ಕಳೆದ ಒಂದು ವಾರದಿಂದ ಈ ಮುಕ್ತಿ ಎನ್ ಜಿ ಒ ಬೆಂಗಳೂರು ಮತ್ತೆ ಶಾಂತ ಜೀವ ಜ್ಯೋತಿ ಅಂತ ಒಂದು ಎನ್ ಜಿ ಒ ಬೆಂಗಳೂರು ಅವರು ಒಂದು ನಮ್ಮ ರಾಮನಗರ ಜಿಲ್ಲೆಯ ಐಜೂರು ಪೊಲೀಸ್ ಠಾಣೆಯಲ್ಲಿ ಒಂದು ಕಂಪ್ಲೇಂಟ್ ದೂರು ದಾಖಲು ಮಾಡಿದ್ದಾರೆ. ಏನಂತ, ಅಲ್ಲಿ ಬಾಂಡೆಡ್ ಲೇಬರ್ಸ್ ಇದ್ದಾರೆ, ಅಲ್ಲಿ ಚೈಲ್ಡ್ ಲೇಬರ್ಸ್ ಇದ್ದಾರೆ, ಅಂದ್ರೆ ಬಾಲ ಕಾರ್ಮಿಕರು ಮತ್ತೆ ಜೀತ ಪದ್ಧತಿ ಆಧಾರದ ಮೇಲೆ ಕೆಲವು ನೌಕರರು ಕೆಲಸ ಮಾಡ್ತಾ ಇದ್ದಾರೆ, ಅವ್ರನ್ನ ವಿಮುಕ್ತಿಗೊಳಿಸಬೇಕು ಮತ್ತೆ ಇಂಡಸ್ಟ್ರಿ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ಐಜೂರು ಪೊಲೀಸ್ ಠಾಣೆಗೆ ದಾಖಲಾಗಿದೆ, ದೂರು ಕೊಟ್ಟಿದ್ದಾರೆ. ಆ ದೂರು ಕೊಟ್ಟ ನಂತರ ಈ ಬಾಂಡೆಡ್ ಲೇಬರ್ ಆಕ್ಟ್ ಏನಿದೆ, Bonded Labour Abolition Act nineteen seventy six ಅಂತ ಸೆಂಟ್ರಲ್ ಗವರ್ಮೆಂಟ್ ಆಕ್ಟ್. ಈ ಆಕ್ಟ್ ಏನ್ ಹೇಳುತ್ತೆ ಅಂತಂದ್ರೆ ಯಾವುದೇ ನಾಗರಿಕ, any citizen of the India They should not denied from their fundamental living rights ಅಂತ ಹೇಳುತ್ತೆ. ಯಾವುದೇ ಒಬ್ಬ ನಾಗರಿಕ ತಾನು ಅವನು ಎಷ್ಟೇ ಬಡವ ಇರಲಿ ಶ್ರೀಮಂತ ಇರಲಿ, ಅವನು ಘನತೆ ಗೌರವದಿಂದ ತನ್ನ ಸಾಂವಿಧಾನಿಕ ಹಕ್ಕು ಅವಕಾಶಗಳ ಅಡಿಯಲ್ಲಿ ಬದುಕೋದಿಕ್ಕೆ ಆ ಸಂವಿಧಾನ ಅವಕಾಶ ಕೊಟ್ಟಿದೆ. ಆದ್ರೆ ಅವನನ್ನ ಇನ್ನೊಬ್ಬ ಶ್ರೀಮಂತ ಆಗೋದಕ್ಕೋಸ್ಕರ ಇನ್ನೊಬ್ಬ ವ್ಯಕ್ತಿನ ನಾಗರಿಕನ ಅಡಿಯಾಳಾಗಿಟ್ಕೊಂಡು ಅವನ್ನ ಕಟ್ಟಾಕೊಂಡು ಅವನ್ಗೆ ಹಿಂಸೆ ಕೊಟ್ಟು ಅವನ್ಗೆ ಇಷ್ಟ ಇಲ್ಲದೆ ಹೋದ್ರು ಅವನ್ನ ಕೂಡ ಹಾಕೊಂಡು ತನ್ನ ಕೆಲಸ ಮಾಡಿಸ್ಕೊಳ್ತಾನಲ್ಲ, that is called bonded labourship. ಅದನ್ನ central government under article fourteen under ಅಲ್ಲಿ ನೈನ್ಟೀನ್ ಸೆವೆಂಟಿ ಸಿಕ್ಸ್ ಅಲ್ಲಿ ಅಬಾಲಿಷನ್ ಮಾಡಿ ನಿಷೇಧಗೊಳಿಸಿ, ಒಂದ್ ವೇಳೆ ಆ ರೀತಿ ಮಾಡಿದ್ರೆ ಏನ್ ಕ್ರಮ ಕೈಗೊಳ್ಳಬೇಕು ಅಂತಲೂ ಸಹ ತನ್ನ ಗೈಡ್ ಲೈನ್ ಸರ್ಕ್ಯುಲರ್ ಅಲ್ಲಿ they have mention very clearly. ಅದನ್ನ ಆಕ್ಟ್ ಕಾನೂನಿನ ಕಾಯ್ದೆನ ಒಪ್ಕೊಳ್ಬೇಕಾಗಿರೋದು ಭಾರತ ದೇಶದ ಒಬ್ಬ ಪ್ರಜ್ಞಾವಂತ ಜವಾಬ್ದಾರಿತ ನಾಗರಿಕರ ನಮ್ಮೆಲ್ಲರ ಜವಾಬ್ದಾರಿ. ಯಾವುದೇ ಧರ್ಮ ರಹಿತ, ಜಾತಿ ರಹಿತ, ಎಲ್ಲರೂ we are all Indians. Constitution of ಇಂಡಿಯಾದಲ್ಲಿ ಫಸ್ಟ್ ವರ್ಡ್ ಏನಿದೆ ಪ್ರಿಯಾಂಬಲ್ ಅಲ್ಲಿ, we the people of India ಅಂತ ಇದೆ. ವಿ ಅಂದ್ರೆ ನಾವು ಮುಗ್ದೋಯ್ತು, ನಾವು ಭಾರತೀಯರು. ಅದ್ರಲ್ಲಿ there is no discrimination, there is no inequality at any rate or at any cost. ಆದ್ರೆ ಇವರು ಎನ್ ಜಿ ಒದವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಬಾಂಡೆಡ್ ಲೇಬರ್ಸ್ ಇದ್ದಾರೆ ಅಂತ ಹೇಳಿ, ಚೈಲ್ಡ್ ಲೇಬರ್ಸ್ ಇದ್ದಾರೆ ಅಂತ ಹೇಳಿ. ಅದರ ಆಧಾರದ ಮೇಲೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅವರು D L S district legal service ಅಂತ ಒಂದು ಪ್ರಾಧಿಕಾರ ಇದೆ, ಅಲ್ಲಿ ಒಬ್ರು ಆನರಬಲ್ ಅಧಿಕಾರಿ ಅವರು, ಸನ್ಮಾನ್ಯ ಅಧಿಕಾರಿಯವರೊಬ್ರು ವಿಸಿಟ್ ಕೊಟ್ಟಿದ್ದಾರೆ. ಅವ್ರು ಬಂದ ನಂತರ ಅಸಿಸ್ಟೆಂಟ್ ಕಮಿಷನರ್ ಬಂದಿದ್ದಾರೆ. ಮತ್ತೆ ಅದಕ್ಕೆ ಬೇಕಂದ್ರೆ ಡಿಸ್ಟ್ರಿಕ್ಟ್ ಲೇಬರ್ ಆಫೀಸರು ಅಥವಾ health officers, child officers, C D P O, women and child department ಇಂದ, and along with all officials, police officers has been visited personally to the place. ಆ ಸಂದರ್ಭದಲ್ಲಿ ಎಲ್ಲ ವಿಚಾರ ಮಾಡಿದ್ದಾರೆ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ಬಟ್ ಎನ್ ಜಿ ಒ ಅಲ್ಲಿ ಯಾವುದೇ ಸಿಕ್ಕಿಲ್ಲ. ಅಲ್ಲಿ ಮೂವತ್ತು ವರ್ಷ ನಡ್ಕೊಂಡು ಬಂದ ಸಮಸ್ಯೆ ಇಡೀ ರಾಮನಗರ ಜಿಲ್ಲೆಯಲ್ಲಿ ಇಟ್ಟಿಗೆಗೆ ಫೇಮಸ್ ಇದೆ. ಎಷ್ಟು ಬ್ರಿಕ್ಸ್ ಇಂಡಸ್ಟ್ರಿ ಇದೆ, ಅಲ್ಲೇನಾದ್ರು ಇವರು ಕೊಟ್ರ ಆಯ್ತು. ಇಲ್ಲಿ ಇವಾಗ ದೂರ್ ದಾಖಲಾಗಿದೆ. ಮಂಜೇಶ್ ಕುಮಾರ್ ಅನ್ನೋನೊಬ್ಬ ಇಲ್ಲಿ ಕೊಟ್ಟಿದ್ದಾನೆ, ಎರಡು ಎನ್ ಜಿ ಒದವರು ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲ ಅವ್ರಿಗೆ ಸೌಲಭ್ಯಗಳನ್ನ ಕೊಟ್ಟು ತೆರಿಗೆ ಪಾವತಿಸಿ ಅನುಮತಿಯೊಂದಿಗೆ with proper licence from concern authorities ಅನುಮತಿ ತಗೊಂಡ್ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೆ ಇಲ್ಲಿ ಏನೋ ಗಾಂಜಾ ಬೆಳೀತಾ ಇಲ್ಲ, ಎಂಡ ಸಾರಾಯಿನ ಕಳ್ಳತನ ಮಾಲ್ನಲ್ಲಿ ಉತ್ಪತ್ತಿ ಮಾಡ್ತಾ ಇಲ್ಲ, ಅಥವಾ ಸಮಾಜಘಾತಕ ಶಕ್ತಿಗಳನ್ನ ಅಲ್ಲೇನು ಕೂಡ ಹಾಕೊಂಡಿಲ್ಲ, ಅಥವಾ ಸಮಾಜಕ್ಕೆ ಕಂಟಕಪ್ರಾಯ ಆಗಿರ್ತಕ್ಕಂಥ ಮಾರಕಾಗದ ವಿಷಯ, ವಸ್ತು, ವ್ಯಕ್ತಿ ಯಾವುದನ್ನು ಅಲ್ಲಿ ಮಾಡ್ತಾ ಇಲ್ಲ. ಇಟ್ಟಿಗೆ ಎಲ್ರಿಗೂ ಬದುಕಕ್ ಮನೆ ಬೇಕು ಅಂದ್ರೆ ಇಟ್ಟಿಗೆ ಬೇಕು. ಇಟ್ಟಿಗೆನ ಫ್ಯಾಕ್ಟ್ರಿ ಮಾಡಿ ಅವ್ರು ಕಷ್ಟಪಟ್ಟು ಅವ್ರು ಬೆವರು ಸುರಿಸಿ ಅವ್ರು ದುಡ್ಡು ಕೊಟ್ಟು ಎಲ್ರಿಗೂ ಇಟ್ಟಿಗೆ ಸಾಗಾಣಿಕೆ ಮಾಡ್ತಾ ಇದಾರೆ. ಅವರು ಬೇರೆ ಸಾಗಾಣಿಕೆ ಮಾಡ್ತಾ ಇಲ್ಲ, ಗೋಲ್ಡ್ ಸ್ಮಗ್ಲಿಂಗ್ ಬಿಸ್ನೆಸ್ ಮಾಡ್ತಾ ಇಲ್ಲ ಅವರು. ಅವ್ರ ವಿರುದ್ಧ ಎನ್ ಜಿ ಓದವ್ರು ಕಂಪ್ಲೇಂಟ್ ಕೊಟ್ರು ಅಂತ ಹೇಳ್ಬಿಟ್ಟು ಈಗ ಎಫ್ ಐ ಆರ್ ಆಗಿದೆ ಅಂತ ಪೊಲೀಸ್ ಆಫೀಸರ್ಸ್ ಹೇಳಿದ್ರು. ಆಧಾರದ ಮೇಲೆ ಹೇಳ್ತೀನಿ, ನನಗೆ ಗೊತ್ತಿಲ್ಲ, ಅಲ್ಲಿ ಹೋಗಿ ಕೇಳಿದಕ್ಕೆ ಎಫ್ ಐ ಆರ್ ಆಯ್ತು ಸರ್ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ಈ ಮೂಲಕ ಹೇಳೋದೇನಂತಂದ್ರೆ, ತಮ್ಮ ಗೌರವಾನ್ವಿತ ಮಾಧ್ಯಮದ ಮೂಲಕ ಅವ್ರು ಕೊಟ್ಟಿರ್ತಕ್ಕಂಥದ್ದು it is a baseless complaint, it is a useless complaint, ಸುಳ್ಳು, ಫಾಲ್ಸ್ ಕಂಪ್ಲೇಂಟ್ ಅಂಡ್ ಬೇಸ್ಲೆಸ್, ಆಧಾರ ರಹಿತ ಮತ್ತೆ ಸುಳ್ಳು ಕಂಪ್ಲೇಂಟ್. ಯಾವ ಕಾರಣಕ್ಕೆ ಅಂತಂದ್ರೆ ಹಣ ವಸೂಲಿ ಮಾಡೋದಿಕ್ಕೆ, ಬಿಟ್ಟಿ ಪ್ರಚಾರ ಗಿಟ್ಸೋದಿಕ್ಕೆ ಸಡ್ ಕಾನ್ಸ್ಪಿರೇಸಿ ಮಾಡಿದಾರೆ ಅವರು. ಸೊ ಅದಕ್ಕೆ ಅವ್ರ ವಿರುದ್ಧ ಮೊದಲು ಕ್ರಿಮಿನಲ್ ಕೇಸ್ ಆಗಬೇಕು. ಮತ್ತೆ ಆ ಎರಡು ಎನ್ ಜಿ ಒಗಳನ್ನ ಬ್ಲಾಕ್ ಲಿಸ್ಟ್ ಹಾಕ್ಬೇಕು. From here I am I could like to demand to the Karnataka State Register Department, register ನಾನು ಮತ್ತೆ ಚೀಫ್ ಸೆಕ್ರೆಟರಿಗೆ ಒತ್ತಾಯ ಮಾಡ್ತಾ ಇದ್ದೀನಿ, ನೀವು ಫಸ್ಟ್ ಈ ಎನ್ ಜಿ ಒಗಳನ್ನ ಬ್ಲಾಕ್ ಲಿಸ್ಟ್ ಹಾಕಬೇಕು. ಈ ಕೂಡಲೇ you have to register the criminal case against these two N G Os, Mukti N G O and Shanta Jeeva Jyothi N G O. ಮತ್ತೆ ಅವರಿಂದ ಯಾರು ಕಾರ್ಯಕರ್ತರು ಅಂತ ಹೇಳ್ಕೊಂಡು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಯಾರೋ ಕೂಲಿ ಕಾರ್ಯಕ್ರಮ ಬರೋದು, ಆ ಕೂಲಿ ಕಾರ್ಮಿಕರ ಜೀವನದ ಜೊತೆ ಇವ್ರು ಚೆಲ್ಲಾಟ ಆಡೋದು. ಒರಿಸ್ಸಾದವ್ರು ಬಂದು ಇವ್ರು ಜೀವ ಬದುಕೊಟ್ರೆ ಇವ್ರು ಬೆಂಗಳೂರವರು, ರಾಮನಗರದವರು ಅಲ್ಲ. ಹೆಂಗ್ ಕನ್ಸು ಬೀಳ್ತಾ ಇವ್ರಿಗೆ? ರಾಮನಗರದ ಎಷ್ಟು ಎನ್ ಜಿ ಒಗಳಿದೆ ಅಂದ್ರೆ ಕೊಡಬಾರ್ದು ಅಂತೇನಿಲ್ಲ. ಅವರು ಸಾಮಾಜಿಕ ಹೊಣೆಗಾರಿಕೆ ಬದ್ಧತೆ ಇಟ್ಕೊಂಡು ನೈಜ ದೂರ್ ಕೊಟ್ರೆ we will support, ನಮ್ದು ಯಾವುದೇ ತಕರಾರು ಇಲ್ಲ. ಯಾಕೆ ನಾನು ಮೈಸೂರಿಂದ ಬಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ ಇವ್ರ ಪರ, ನಾನು ರಾಮನಗರ ಅಲ್ಲ ಹಂಗಿದ್ರೆ ಅಂತ ಅದನ್ನು ಬರ್ಬೋದು. ಅವ್ರು ಖಂಡಿತ if it is genuine complaint, ಇವರು ಜೀತಗಾರನ್ನ ಹಿಡಿದಿಟ್ಕೊಂಡು ಒತ್ತೆಯಾಳಗಳು ಇಟ್ಕೊಂಡು ಲಾ ವೈಲೇಷನ್ ಇವರು ಮಾಡಿದ್ರೆ ಇವಾಗ್ಲೇ ನೀವು ಅರೆಸ್ಟ್ ಮಾಡಿ, ಇವ್ರನ್ನ, ಇವ್ರ ಕುಟುಂಬದವ್ರು ಎಲ್ಲರೂ ಅರೆಸ್ಟ್ ಮಾಡಿ. ಇವ್ರು ಮಾಡಿದ್ರು ತಪ್ಪೆ, ಅವ್ರ ಪರ ಬಂದಿದ್ದಕ್ಕೆ ನನ್ನ ಮೇಲೂ ಕ್ರಿಮಿನಲ್ ಕೇಸ್ ಹಾಕಿ. ಅಪರಾಧ ಮಾಡಿರೋ ಜೊತೆಗೆ ಪರವಾಗಿ ಬಂದ್ರೆ ಅದು ಅಪರಾಧನೇ. You can take any kind of action against me also. ಅದಕ್ಕೆ ನಾನು ಗೌರ್ಮೆಂಟ್ಗೆ ಮತ್ತೆ ಜಿಲ್ಲಾಡಳಿತಕ್ಕೆ, ಜಿಲ್ಲಾಡಳಿತಕ್ಕೆ ಅಂದ್ರೆ ಇಲ್ಲಿ ನ್ಯಾಯಾಂಗ ಇಲಾಖೆ ಪಾಲ್ಗೊಂಡಿದೆ, ಜಿಲ್ಲಾ ಕಾರ್ಮಿಕ ಇಲಾಖೆ, ಆರೋಗ್ಯ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಇಲಾಖೆ ಮತ್ತೆ ಪೊಲೀಸ್ ಇಲಾಖೆ, ಇಷ್ಟು ಇಲಾಖೆಗಳಿಗೆ ಒಂದು ಸುಳ್ಳು ದೂರು ಆಧಾರದ ಮೇಲೆ ಇಷ್ಟು ಜನಕ್ಕೆ ಕೆಲಸ ಕೊಟ್ಟವರು ಎನ್ ಜಿ ಒದವರು ಅಂದ್ರೆ ಕಂಪ್ಲೀಟ್ ಅದನ್ನ ಬ್ಲಾಕ್ ಲಿಸ್ಟ್ ಹಾಕಬೇಕು. ಇಲ್ಲ ಅಂದ್ರೆ ಖಂಡಿತ ಅವ್ರು ಕೊಟ್ಟಿರೋದು ನಿಜವಾದ ಇದಾದ್ರೆ ನಮ್ಮೆಲ್ಲರ ಮೇಲೂ ಕ್ರಿಮಿನಲ್ ಕೇಸ್ ಹಾಕ್ಲಿ. We are ready to arrest, let them take custody, ತಗೊಳ್ಳಿ ನಮ್ಮ ಮೇಲೆ. ಇಲ್ಲಾಂದ್ರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗ್ಲಿ, ಅವರು ಅವ್ರಿಗೆ ಪನಿಷ್ಮೆಂಟ್ ಆಗ್ಬೇಕು, ಅರೆಸ್ಟ್ ಮಾಡಬೇಕು. ಅದಕ್ಕೆ Honourable Superintendent of Police, Ramanagara district, we are hereby we are demanded, please conduct free and fair investigation. ಮುಕ್ತ ಮತ್ತು ಪಾರದರ್ಶಕ ನ್ಯಾಯಸಮ್ಮತ ತನಿಖೆಯನ್ನ ತಾವು ಕೈಗೊಳ್ಳಿ. ಆ ತನಿಖೆ ಹಂತದಲ್ಲಿ ಏನೆಲ್ಲ ಮಾಹಿತಿ ಬೇಕು ತಾವು ತಮ್ಮ ಕಾನೂನು ಪ್ರಕಾರ ತಾವು ಮಾಡಿ. You are very free, please give them free hand to the your police officials. ಅವ್ರು ಕೊಡಿ, ಅವ್ರು ಮಾಡ್ಲಿ. ಒಂದ್ ವೇಳೆ ತನಿಖೆಯಲ್ಲಿ ನಮ್ದು ತಪ್ಪು ಅಂತ ಗೊತ್ತಾದ್ರೆ ಅವರು ಕಾನೂನು ಕ್ರಮನ ಯಾವುದೇ ಎಲ್ ಹಂತದಲ್ಲಿ ತಗೊಳ್ಳಿ. ಇಲ್ಲ ಅಂತಂದ್ರೆ ಆ ಎಫ್ ಐ ಆರ್ ನ ರದ್ದು ಮಾಡ್ಲಿ, ಬಿ ರಿಪೋರ್ಟ್ ಹಾಕ್ಲಿ. ಯಾರು ದುಡ್ಡು ಫಾಲ್ಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, you have to register the the same criminal case against these two N G Os. ಬರೀ ಕೊಟ್ಟಿರೋನ್ ಅಷ್ಟೇ ಅಲ್ಲ, ಮಂಜೇಶ್ ಕುಮಾರ್ ಮತ್ತು ಅದರ ಅವರೆಲ್ಲ ಅಷ್ಟೇ ಅಲ್ಲ, ಓನರ್ಗಳಿರಲ್ಲ ಎನ್ ಜಿ ಒದವರು. ಏನು ಹುಡುಗಾಟ ಆಡ್ತಿದ್ರೇನ್ರಿ? ಎನ್ ಜಿ ಒ ಅಂದ್ರೆ ಏನು? ನಾನ್ ಗವರ್ನಮೆಂಟ್ ಆರ್ಗನೈಸೇಷನ್ ಅಂತ. Constitution of India Article fourteen and Article nineteen under ಅಲ್ಲಿ ಅವಕಾಶ ಇರ್ತಕ್ಕಂಥದ್ದು. ಅವ್ರ ಹೆಂಗೆ ಒರಿಸ್ಸಾದಿಂದ ಬಂದು ಕೆಲಸ ಮಾಡಕ್ ಅವಕಾಶ ಇದೆಯೋ, ಎನ್ ಜಿ ಒದವ್ರಿಗೂ ಜಸ್ಟಿಸ್ ಕೊಡ್ಸೋದಕ್ಕೆ ಅವ್ರದ್ದು ಬೈಲ ಇರುತ್ತೆ, ಬೈಲ ಪ್ರಕಾರ ಕೆಲಸ ಮಾಡಕ್ ಅವಕಾಶ ಇದೆ. ಅದನ್ನ ನೀವು ಸಂವಿಧಾನದ ಆಶಯಗಳನ್ನ, ಅವಕಾಶಗಳನ್ನ, ಪ್ರಾವಿಷನ್ಸ್ ನ, ಅಪಾರ್ಚುನಿಟೀಸ್ ನ ಮಿಸ್ಯೂಸ್ ಮಾಡ್ಕೊಳ್ಳೋದಾದ್ರೆ ನೀವೇ ದೇಶದ್ರೋಹಿಗಳು, ಎನ್ ಜಿ ಒದವರೇ ದೇಶದ್ರೋಹಿಗಳು. ಯಾರು ಕಂಪ್ಲೇಂಟ್ ಕೊಟ್ಟಿದಾರಲ್ಲ ಅವರು ಫಸ್ಟ್ ಅವ್ರನ್ನ ಒಳಗಾಕಿದ್ರೆ ಸಮಾಜ ಇವರು ಕಣ್ಣೀರಾಗ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ ಮ- ಮಂಜೀರಾ ಬಾನುಜಿ, ನಿಮ್ಗೆ ತಪ್ಪಿದ್ರೆ ನೀವು ಪನಿಷ್ಮೆಂಟ್ ತಗೊಳ್ಳಿ. ನೀವೇನ್ ಕಾನೂನಿಗಿನ್ ದೊಡ್ಡವರ? ನಾವು ದೊಡ್ಡವರ? ಅವ್ರ ಕನಸು ಬಿದ್ದಿದೆ ರಾಮನಗರದಲ್ಲಿ ಏನಾಗ್ತದೆ ಅಂತ. ಬೆ- ಏನು ಎಂ ಎಸ್ ಬಿ ಬ್ರಿಕ್ಸ್ ಅಲ್ಲಿ ಬಂದಿದ್ರೆ ಅದು ಫ್ಯಾಕ್ಟ್ರಿ ಇದ್ರೆ ಪನಿಷ್ಮೆಂಟ್ ಆಗ್ಲಿ. ಸೊ ಅದಕ್ಕೆ ಈ ಮೂಲಕ ತಮ್ಮ ಮೂಲಕ ನಾವ್ ಹೇಳ್ತಾ ಇರ್ತಕ್ಕಂಥ ಇಷ್ಟೇ, ಜಿಲ್ಲಾಡಳಿತ, Honourable District Commissioner and District Magistrate and Superintendent of Police, please take necessary action as per law, according law. ಅದಕ್ಕೆ ಮೊದಲು ಈ ತರದ ಎನ್ ಜಿ ಒಗಳಿಗೆ ಕಡಿವಾಣ ಹಾಕ್ಬೇಕಾಗಿದೆ. ಮತ್ತೆ ಅಮಾಯಕ ನೊಂದ ಮಾಲೀಕರಾಗಿರ್ಲಿ, ಜ- ಕುಟುಂಬಗಳಾಗ್ಲಿ, ಅನವಶ್ಯಕವಾಗಿ ಅನ್ನೆಸೆಸರಿಲಿ ಅವರು should not get injustice. ಅವರು ನೋವಿಗೆ ಸಂಕಷ್ಟಕ್ಕೆ ಅವ್ರು ಒಳಪಡಬಾರ್ದು. ತಪ್ಪಿದ್ರೆ ಶಿಕ್ಷೆಗೆ ಒಳಪಡ್ಲಿ. ಇಲ್ಲಾಂದ್ರೆ ಯಾರು ಶಿಕ್ಷೆಗೆ ತಳ್ಳಬೇಕಂತ ಪ್ರಯತ್ನ ಪಟ್ರೋ ಅವ್ರು ಶಿಕ್ಷೆಗೆ ಗುರಿ ಆಗ್ಲಿ.